ನನ್ನ ಅಧ್ಯಕ್ಷರಾದ ಮರಿರಾಮಣ್ಣ ಸರ್ ಅವರಿಗೆ ಹಾಗೂ ಮಾನ್ಯ ಮುಖ್ಯಾಧಿಕಾರಿಯಾಗಿರ್ತಕ್ಕಂಥ ಎಂ ಕೆ ಮುರಳಿ ಸರ್ ಅವರಿಗೆ, ಗೌರವಾನ್ವಿತ ಎಲ್ಲ ಸರ್ವ ಸದಸ್ಯರುಗಳಿಗೆ ಹಾಗೂ ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಹಾಗೂ ಈ ದೇಶ ಕಂಡ ಪ್ರಮಾಣಿತ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಹಾರ್ದಿಕ ಶುಭಾಶಯಗಳು ಸರ್.
ಏನು ಬ್ರಿಟಿಷರು 200 ವರ್ಷಗಳು ಆಳ್ವಿಕೆ ಮಾಡಿದಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಹಿಂಸಾ ಮೂಲಕ ಸತತ 200 ವರ್ಷಗಳ ಆಳ್ವಿಕೆಯನ್ನು ಬ್ರಿಟಿಷರ ವಿರುದ್ಧ ಹೋರಾಡಿ ನಮಗೆಲ್ಲರಿಗೂ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಧೀಮಂತ ನಾಯಕ. ಆ ಧೀಮಂತ ನಾಯಕನ ಮಾರ್ಗದರ್ಶನದಲ್ಲಿ ಅವರು ಹಾಕಿಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ತಗೊಂಡು ನಾವು ಹಗರಿಬೊಮ್ಮನಹಳ್ಳಿ ಪಟ್ಟಣವನ್ನು ಸ್ವಚ್ಛತವನ್ನಾಗಿ ಅವರು ಕಂಡಂತ ಕನಸನ್ನು ನನಸು ಮಾಡಿಕೊಳ್ಳಬೇಕಾಗಿ ನಾನು ಮೊಟ್ಟ ಮೊದಲ ಬಾರಿಗೆ ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಬ್ರಿಟಿಷರ ವಿರುದ್ಧ ಒಂದು ಯಂಗ್ ಇಂಡಿಯಾ ಅಂತೇಳಿ ಒಂದು ಪತ್ರಿಕೆ ಇತ್ತು. ಆ ಪತ್ರಿಕೆಯಲ್ಲಿ ಗಾಂಧೀಜಿಯವರು ಒಂದು ವರದಿಯನ್ನು ಅದರ ಪತ್ರಿಕೆಯಲ್ಲಿ ಮೂಡಿಸ್ತಾರ. ಆ ಮೂಡಿಸಿದಂತ ಸಂದರ್ಭದಲ್ಲಿ ಇಡೀ ದೇಶ ಒಗ್ಗಟ್ಟಾಗಿ ಅವರು ಏನು ನಮ್ಮ ದೇಶದವರು ಬಂಧನದಿಂದ ಮುಕ್ತವಾಗಬೇಕು, ಕರ ಸಂಧಾನ ಯಾಕೆ ಕಟ್ಟಬೇಕು, ನಮ್ಮ ದೇಶದಲ್ಲಿ ಇಟ್ಕೊಂಡು ಬ್ರಿಟಿಷರು ಯಾಕೆ ಕಟ್ಟಬೇಕು, ನಮ್ಮ ದೇಶ ಜನಗಳಿಗೆ ಮುಕ್ತಿಯನ್ನು ಕೊಡಬೇಕು. ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸತತವಾಗಿ 21 ದಿನಗಳ ಕಾಲ ಉಪವಾಸವನ್ನು ಮಾಡ್ತಾರೆ. ಅವರು ಉಪ್ಪಿನ ಸತ್ಯಾಗ್ರಹ ಮಾಡ್ತಾರೆ. ಜಲಿಯಾನ ವಾಲ್ಬಾಗ್ನಲ್ಲಿ ಆ ದುರಂತದಲ್ಲಿ ನೋಡಿ ಆ ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ ಒಂದು ವರದಿ ಮಾಡಿದಾಗ ಇಡೀ ದೇಶ ಎಲ್ಲ ಒಕ್ಕಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಅವ್ರನ್ನೆಲ್ಲ ಹೊರಗೆ ರಾತ್ರಿ ರಾತ್ರಿ ಬಿಟ್ಟು ಹೋಗ್ಬೇಕು ಅಂತ ಪರಿಸ್ಥಿತಿಯನ್ನು ತಂದುಕೊಟ್ಟ ಧೀಮಂತ ನಾಯಕ ನಮ್ಮ ಮಹಾತ್ಮ ಗಾಂಧೀಜಿಯವರು. ಅವರ ಮಾರ್ಗದರ್ಶನ ಎಲ್ಲರೂ ಅಳವಡಿಸಿಕೊಳ್ಳೋಣ. ಏನು ಡ್ರೈ ಡೇ ಇವತ್ತು, ಗಾಂಧೀಜಿ ಅಂದ್ರೆ ಡ್ರೈ ಡೇ.
ಸ್ವಚ್ಛತೆ ಮತ್ತು ಅಹಿಂಸಾ ಅವೆರಡು ಮಾರ್ಗ, ಆಮೇಲೆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸೋದು. ಅವು ಮೂರು ಏನ್ ಇಟ್ಕೊಂಡಿದ್ದಾರೆ ಕಾನ್ಸೆಪ್ಟು, ನಾವೆಲ್ಲರೂ ಅವುಗಳನ್ನು ಅಳವಡಿಸಿಕೊಳ್ಳೋಣ. ನಮ್ಮ ಪುರಸಭೆ ವತಿಯಿಂದ ಎಲ್ಲ ಸರ್ವ ಸದಸ್ಯರು, ಉಪಾಧ್ಯಕ್ಷರು, ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿಕೊಂಡು ನಮ್ಮ ಹಗರಿಬೊಮ್ಮನಹಳ್ಳಿ ನಗರಕ್ಕೆ ಒಂದು ಹೊಸ ಹೆಜ್ಜೆಯನ್ನು ಹಾಕೋಣ ಅಂತ ಹೇಳ್ತಾ, ಅದೇ ರೀತಿಯಾಗಿ ಸರಳ ಪ್ರಧಾನಿ, ಏನ್ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಕನಸು ಜೈ ಜವಾನ್ ಜೈ ಕಿಸಾನ್, ಏನು ಹಸಿರು ಕ್ರಾಂತಿಯನ್ನೇ ತಂದುಕೊಟ್ಟಂತ ಮಹಾನ್ ಪ್ರಧಾನಮಂತ್ರಿಗಳು. ಅವರು ಪ್ರಧಾನಮಂತ್ರಿ ಎಷ್ಟು ಸರಳತೆ ಇದ್ರಂದ್ರೆ, ಅವರು ಒಂದು ಗಾಡಿ ತಗೊಂಡಿದ್ರು. ಗಾಡಿ ತಗೊಂಡು ಲೋನ್ ಮಾಡಿಸಿ ಗಾಡಿ ತಗೊಂಡು ಪ್ರಧಾನಮಂತ್ರಿ ಆದವರು ಆ ಕಟ್ಲಿಕ್ಕೆ ಸುಮಾರು ಒಂದು 8,000ಗಳನ್ನು ಅವ್ರ ಹೆಂಡತಿ, ಅವರ ಹೆಣ್ಮಕ್ಳೇನೆ ಸಾಲವನ್ನು ತೀರಿಸ್ತಾರೆ. ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಣ್ಮಕ್ಳು. ಅಂದ್ರೆ ಅವರ ಸರಳ ವ್ಯಕ್ತಿತ್ವ. ಈಗ ನಾವು ಪಂಚಾಯತಿ ಮೆಂಬರ್ ಆಗ್ಲಿ, ಪುರಸಭೆ ಸದಸ್ಯರಾದ ಕೂಡಲೇ ಒಂದು ಏನೋ ಲೆವೆಲ್ಲೇ ಬೇರೆ, ಆ ತರ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತೇಳಿ. ಅಂದ್ರೆ ಒಬ್ಬ ದೇಶದ ಪ್ರಧಾನಿ ಆಗಿನ ಕಾಲಕ್ಕೆ ಒಂದು 40 ಕೋಟಿ ಜನಸಂಖ್ಯೆ ಇರ್ಬೋದು. ಆ 40 ಕೋಟಿ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ಏಕೈಕ ಸರಳ ವ್ಯಕ್ತಿ ಅಂದ್ರೆ ಆ ಪ್ರಧಾನಮಂತ್ರಿ ಆದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿಯಾಗಿ ನಮ್ಮ ಹಗರಿಬೊಮ್ಮನಹಳ್ಳಿಯನ್ನು ಸ್ವಚ್ಛತೆ ಸುಂದರವಾಗಿ ಕಾಣಲಿಕ್ಕೆ ನೀವೆಲ್ಲ ಪುರಸಭೆ ಸಿಬ್ಬಂದಿ ವರ್ಗದವರು ಹಗಲಿರುಳು ಕೆಲಸ ಮಾಡ್ತಾ ಇದ್ದೀರಿ. ಬಟ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಇವತ್ತು ಏನು ಪಿಪಿ ಕಿಟ್ 11 ಜನಕ್ಕೆ ಕೊಡ್ತಾ ಇದೀವಿ. ಎಲ್ಲ ಸದಸ್ಯರು ಸೇರ್ಕೊಂಡು ಅದು ಕೊಡೋಣ. ಮುಂದಿನ ದಿನಗಳಲ್ಲಿ ಒಳ್ಳೆ ಹಗರಿಬೊಮ್ಮನಹಳ್ಳಿ ರಾಜ್ಯದಲ್ಲಿ ಒಂದು ಮಾದರಿ ಪುರಸಭೆಯನ್ನು ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.
ಗಾಂಧಿ ಜಯಂತಿಯ ಶುಭಾಶಯಗಳನ್ನ ಹೇಳುತ್ತಾ, ಜಯಂತಿಯ ಶುಭಾಶಯಗಳನ್ನ ಹೇಳುತ್ತಾ, ಎಲ್ಲ ಇಲ್ಲಿ ಬಂದಂಥ ಅಧ್ಯಕ್ಷರು, ಚೀಫ್ ಆಫೀಸರ್, ನಮ್ಮ ಸಿಬ್ಬಂದಿ ವರ್ಗದವರು, ಪತ್ರಕರ್ತರು, ಮುಖ್ಯಸ್ಥರು ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ನಾನು.
ಜನಿಸಿ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಸ್ವಂತ ಕರಿಯರನ್ನ ಬಿಟ್ಟು ರಾಷ್ಟ್ರ ನಾವು ಬ್ರಿಟಿಷರಿಂದ ಭಾರತ ದೇಶವನ್ನ ಒಂದು ಬಿಡುಗಡೆಗೊಳಿಸಿ ನಮಗೆ ಸ್ವತಂತ್ರ ಗೊಳಿಸಲು ಪ್ರತಿ ಮುಖ್ಯ ಪ್ರಾಮುಖ್ಯತೆಯನ್ನು ಕೊಟ್ಟು ತಮ್ಮ ಸ್ವಂತ ಜೀವನವನ್ನೇ ರಾಷ್ಟ್ರಕ್ಕಾಗಿ ಮುಡುಪಾಗಿಟ್ಟಂತ ಒಬ್ಬ ಮಹಾತ್ಮ ಅಂತೇಳಿ ಅನಿಸ್ಕೊಂಡು, ಹಾಗೂ ಅವರ ಜೊತೆಯಲ್ಲಿ ಸಾಕಷ್ಟು ಮಹನೀಯರು ಸಹ ಸ್ವಾತಂತ್ರ್ಯಕ್ಕಾಗಿ ಸಾಕಷ್ಟು ಹುತಾತ್ಮರಾಗಿದ್ದಾರೆ. ಅವರೆಲ್ಲರಿಗೂ ನಮಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಎರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ಅವ್ರ ತಲೆಯಾಗಿದ್ದಿದ್ದು ಸ್ವಚ್ಛತೆ ಮತ್ತು ಅಸ್ಪೃಶ್ಯತೆಯನ್ನ ಹೋಗಲಾಡಿಸಬೇಕೆಂಬ ಮಹಾದಾಶೆಯನ್ನು ಇಟ್ಟುಕೊಂಡು ಅವರು ಹಾಕಿರ್ತಕ್ಕಂಥ ಸಮವಸ್ತ್ರವನ್ನ ತ್ಯಜಿಸಿ ಒಂದು ಪಂಜಿ ಮತ್ತು ಒಂದು ಸಮವಸ್ತ್ರವನ್ನು ಹಾಕಿಕೊಂಡು ಇವತ್ತು ದಲಿತರ ಕೇರಿಗೆ ಹೋಗಿ ಸ್ವಚ್ಛತೆಯನ್ನು ಮಾಡುವುದರೊಂದಿಗೆ ನಮ್ಮ ದೇಶದ ಹೊಲಸನ್ನು ತೊಳಿಬೇಕು. ನಾವು ಸ್ವಚ್ಛತೆ ಬಾರಿ ನಾವು ಸ್ವಚ್ಛವಾಗಿದ್ರೆ ಸಾಲದು, ನಮ್ಮ ಓಣಿ ಪಟ್ಟಣ ಸ್ವಚ್ಛವಾಗಿರ್ಬೇಕಂತೇಳಿ ಪ್ರಥಮವಾಗಿ ಅವರು ಸ್ವಚ್ಛತೆಗೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದು ಎಲ್ರಿಗೂ ಬಹಳ ಖುಷಿಯ ಸಂಗತಿ. ಇವತ್ತು ಸ್ವಚ್ಛತೆಯಲ್ಲಿ ಪಾಲ್ಗೊಳ್ತಿರ್ತಕ್ಕಂಥ ಸಂದೇಶವನ್ನು ಸಾರಿದಂತ ಮಹಾತ್ಮ ಗಾಂಧೀಜಿಯವರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ನೆಹರು ನಂತರ ನಮ್ಮ ಸ್ವಾತಂತ್ರ್ಯ ಬಂದ ತರುವಾಯದಲ್ಲಿ ನಮಗೆ ಎಷ್ಟು ಬಡತನ, ಎಷ್ಟು ಅಹಿಂಸೆ ಇತ್ತು ಅಂದ್ರೆ ಅದು ಹೇಳತೀರದು. ನೆಹರು ಆದ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎರಡನೇ ದೇಶದ ಪ್ರಧಾನಮಂತ್ರಿಯಾಗಿ ಇಡೀ ದೇಶಕ್ಕೆ ಶಾಂತಿ ಸಂದೇಶವನ್ನು ಸಾರುತ್ತಾ ಅಭಿವೃದ್ಧಿ ಪಥದಲ್ಲಿ ನಮ್ಮ ಭಾರತವನ್ನು ಕೊಂಡೊಯ್ಯುವಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮದಲ್ಲಿ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ.
ಈ ಒಂದು ಅಕ್ಟೋಬರ್ 2 ಶಾಂತಿಗೆ ಹೆಸರಾಗಲಿ ಅಂತೇಳಿ ಅಕ್ಟೋಬರ್ 2 ಗಾಂಧಿ ಜಯಂತಿ ಹುಟ್ಟಿದ ದಿನ ಯಾವಾಗಲೂ ಶಾಂತಿ ಅಹಿಂಸೆ ಇರಬಾರ್ದು ಅಂತೇಳಿ ಈ ಒಂದು ಅಕ್ಟೋಬರ್ 2ನ್ನ ಯಾವಾಗಲೂ ಮಾಡ್ಕೊಂತ ಬಂದಿದೆ ನಮ್ಮ ದೇಶ. ಅದೇ ರೀತಿ ನಮ್ಮ ಪುರಸಭೆಯಲ್ಲಿ ಸಹ ಈ ಒಂದು ಗಾಂಧಿ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಅದೇ ರೀತಿ ಈ ಒಂದು ಗಾಂಧಿಯ ಒಂದು ತತ್ವವನ್ನು ಎಲ್ಲರೂ ಅಳವಡಿಸಿಕೊಂಡು ಗಾಂಧಿ ಜಯಂತಿ ಹಾಗೆ ನೀವು ಮುಂದೆ ಅದೇ ರೀತಿ ಬಾಳ್ರಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಮ್ಮ ದೇಶ ಕಂಡಂತ ಅಪ್ರತಿಮ ಪ್ರತಿಭೆಯಾಗಿರ್ತಕ್ಕಂಥ ಪ್ರಧಾನಿಯಾಗಿ ನಮ್ಮ ದೇಶಕ್ಕೆ ಮೆರುಗನ್ನು ಕೊಟ್ಟಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೂ ಸಹ ಈ ಒಂದು ಗಾಂಧಿ ಜಯಂತಿ ಜೊತೆಗೆ ಅವರಿಗೂ ಸಹ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಎಲ್ಲರಿಗೂ ನಮ್ಮ ಈ ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಾಧಿಕಾರಿಗಳಿಗೂ, ಎಲ್ಲ ಪುರಸಭಾ ಸದಸ್ಯರಿಗೂ, ಸಿಬ್ಬಂದಿ ವರ್ಗದವರಿಗೂ ಸಹ ಈ ಒಂದು ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಭಾರತಕ್ಕೆ ಬಂದ್ಬಿಟ್ಟು ಬ್ರಿಟಿಷರನ್ನು ತೊಲಗಿಸ್ತಕ್ಕಂಥ ಒಂದು ಮಾರ್ಗವನ್ನ ಕಂಡುಕೊಂಡು ಅಹಿಂಸಾತ್ಮಕವಾಗಿ ಹೋರಾಟ ಮಾಡಿ ಈ ದೇಶಕ್ಕೆ ಒಂದು ಸ್ವತಂತ್ರವನ್ನು ತಂದುಕೊಟ್ಟಿರ್ತಕ್ಕಂಥ ಮಹಾನ್ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಅದೇ ರೀತಿಯಾಗಿ ಈ ದೇಶ ಕಂಡ ದೇಶದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಒಂದು ಪ್ರಾಮಾಣಿಕ, ಸರಳ, ಒಂದು ನುಡಿಗೆ ಹೆಸರಾಗಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕತ ಪ್ರಧಾನಿ. ಅವರು ಕೂಡ ಈ ದೇಶದ ಒಂದು ಸ್ವತಂತ್ರೋತ್ಸವ ಭಾಗಿಯಾಗಿ ಈ ದೇಶವನ್ನು ಮುನ್ನಡೆಸಿರ್ತಕ್ಕಂಥ ಪ್ರಾಮಾಣಿಕೃತ ಪ್ರಧಾನಿ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಹೇಳಿ ನಾನು.
ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ನಗರವನ್ನು ಸ್ವಚ್ಛತೆ ಮಾಡಲಿಕ್ಕೆ ಏನು ಕಾರಣೀಭೂತರಾದಂಥ ನಮ್ಮ ಪುರಸಭೆ ಸಿಬ್ಬಂದಿ ವರ್ಗದವರು, ಅವರು ಫಸ್ಟ್ ಆರೋಗ್ಯ, ಫಸ್ಟ್ ಅವ್ರ ಸೇಫ್ಟಿ ಸಲುವಾಗಿ ನಾವೇನು ಸರ್ಕಾರದ ಸುತ್ತೋಲೆಗಳ ಪ್ರಕಾರ ಅವರಿಗೆ ಸೇಫ್ ಗಾರ್ಡ್ ಕಿಟ್ ಅನ್ನು ನಾವು ಮಾಡ್ತಾ ಇದ್ದೀವಿ. ಫಸ್ಟ್ ಅವರು, ಯಾಕಂದ್ರೆ ಅವರು ಚೆನ್ನಾಗಿದ್ರೆ, ಅವರು ಸೆಕ್ಯೂರಿಟಿ ಇದ್ದ ಮಾತ್ರ ಸ್ವಚ್ಛತೆ ಮಾಡಕ್ಕಾಗತ್ತೆ. ಅವರು ಗಲೀಜು ಅವೆಲ್ಲ ಮುಟ್ಬೇಕಂದ್ರೆ ಗ್ಲೌಸ್ ಇರ್ಬೋದು, ಸೇಫ್ ಗಾರ್ಡ್ ಇರ್ಬೋದು, ಆಕ್ಸಿಜನ್ ಅದು ಇರ್ಬೋದು, ಆಮೇಲೆ ಮಾಸ್ಕ್ ಇರ್ಬೋದು, ಆಮೇಲೆ ಹೆಲ್ಮೆಟ್ ಇರ್ಬೋದು, ಎಲ್ಲದೂ ಹಾಕೊಂಡು ಅವ್ರು ಫಸ್ಟ್ ಸೇಫ್ ಆದ್ರೆ ಸ್ವಚ್ಛತೆ ಮಾಡ್ಲಿಕ್ಕೆ ಈಸಿ ಆಗ್ತದೆ ಅಂತೇಳಿ ನಾವು ಪುರಸಭೆ ವತಿಯಿಂದ ಎಲ್ಲ 11 ಜನಕ್ಕೆ ಆ ಕಿಟ್ ಅನ್ನ ಕೊಡ್ತಾ ಇದ್ದೀವಿ. ಸ್ವಚ್ಛತೆಗಾಗಿ ಮೊದಲು ಆದ್ಯತೆ ನಮ್ದು ಹಗರಿಬೊಮ್ಮನಹಳ್ಳಿ.
ಎಷ್ಟು ಕೊಟ್ಟಿದ್ರು ಸರ್?
ಕಿಟ್ ಅನ್ನು 11 ಕಿಟ್ಟು ಇವತ್ತು ಕೊಡ್ತಾ ಇದ್ದೀವಿ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ. ಅದಕ್ಕಾಗಿ ಫಸ್ಟ್ ಅವ್ರಿಗೆ, ಫಸ್ಟ್ ಅವ್ರು ಸೇಫ್ ಇದ್ರೆ ಮಾತ್ರ ಎಲ್ಲ ನಾವು ಸ್ವಚ್ಛತೆ ಸೇಫ್ ಮಾಡ್ಲಿಕ್ಕೆ ಆಗುತ್ತಲ್ಲ. ಅದಕ್ಕಾಗಿ ನಾವು ಪುರಸಭೆ ವತಿಯಿಂದ ಕಿಟ್ ಅನ್ನು ತರಿಸಿ ಇವತ್ತು ಕೊಡ್ತಾ ಇದ್ದೀವಿ.
ಕಾರ್ಮಿಕರಿಗೆ ಸೌಲಭ್ಯಗಳನ್ನ ವಿತರಣೆ ಮಾಡಲಿಕ್ಕೆ ಆದೇಶಗಳನ್ನು ನೀಡಿದಂತೆ ನಾವು ಪುರಸಭೆ ಕಾರ್ಯಾಲಯದಿಂದ ಕೆಲವೊಂದಿಷ್ಟು ಅನುದಾನದಲ್ಲಿ ನಮ್ಮ ಒಳಚರಂಡಿಗೆ ಸಕ್ಕಿಂಗ್ ಮಷಿನ್ ಬರ್ತವೆ, ಶೌಚಾಲಯದ ಗುಂಡಿಗಳನ್ನ ಸ್ವಚ್ಛಗೊಳಿಸಲಿಕ್ಕೆ ಅಂತ ಎಲ್ಲ ಕಾರ್ಮಿಕರಿಗೆ ಮತ್ತು ಒಳ ಗಾಡಿಗಳನ್ನು ಮಲಿನ ಆದಂತ ಎಲ್ಲ ತ್ಯಾಜ್ಯಗಳನ್ನ ಹೊರತೆಗಿಲಿಕ್ಕೆ ಯೂಸ್ ಮಾಡ್ತಂತ ನಮ್ಮ ಗಾಡಿಗಳ ಡ್ರೈವರ್ಗಳಿಗೆ ಮತ್ತು ಕಾರ್ಮಿಕರಿಗೆ ನಾವು 11 ಜನಕ್ಕೆ ಇವತ್ತು ಪಿಪಿ ಕಿಟ್ಗಳನ್ನು ನೀಡಿದ್ದೇವೆ. ಈಗಾಗಲೇ ನಾವು ಬೇರೆ ಬೇರೆ ಅನುದಾನದಲ್ಲಿ ಸಹ 24/10 ಆಗಿರ್ಬೋದು, ಮತ್ತೆ 7.25 ಇರ್ಬೋದು, ಆ ಎಲ್ಲ ಅನುದಾನದಲ್ಲಿ ಸಹ ನಾವು ಸಾಕಷ್ಟು ಎಲ್ಲ ನಮ್ಮ 48 ಕಾರ್ಮಿಕರಿಗೂ ಸಹ ಉಳಿದಂತ ಎಲ್ಲ ಇವನು ಎಕ್ವಿಪ್ಮೆಂಟ್ಸ್ ಅನ್ನು ಇಟ್ಕೊಂಡಿದ್ದೇವೆ. ಅವನ ಹಂತ ಹಂತವಾಗಿ ನಾವು ಅವನ್ನೆಲ್ಲ ವಿತರಣೆ ಮಾಡಿ ಅವರ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದನ್ನ ಬಯಸಲಿ, ದೇವರು ಅವರಿಗೆ ಇನ್ನೂ.